ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ನನ್ನ ಚಾನಲ್ಗೆ ಸುಸ್ವಾಗತ. ನನ್ನ ಚಾನಲ್ ನೇಮ್ ನಾನೀಗ ಚೇಂಜ್ ಮಾಡಿದ್ದೀನಿ, ಪಿ ಜಿ ವರ್ಲ್ಡ್ ವ್ಲಾಗ್ ಅಂತೇಳಿ ಚೇಂಜ್ ಮಾಡಿದ್ದೀನಿ. ಹಾಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಕಾಣ್ತೀಯಲ್ಲ, ಇದೆಲ್ಲ ನಮ್ಮ ಐರಾವತಗಳು. ಎಲ್ಲ ಕೆಲಸಗಳು ಮುಗಿಸಿ ಈ ಪಿಕಪ್ ಆಗ್ಬೋದು, ಕಾರ್ ಆಗ್ಬೋದು, ಎಲ್ಲ ಈ ಒಂದು ಹತ್ತು ದಿನದಿಂದ ಫುಲ್ ರೆಸ್ಟಲ್ಲಿದೆ. ಇದು ನನ್ನ ಚಿಕ್ಕ ಮನೆ, ಇದು ಕಾಣ್ತಿದೆಯಲ್ಲ. ಹಾಗೆ ಇಲ್ಲಿ ನೋಡಿ, ಈಗ ಸೌದೆ ಹೊಡೆಯೋ ಮಿಷನ್ ತೋರಿಸ್ತೀನಿ ನಾನು ನಿಮ್ಗೆ. ಕಾಣುತ್ತೆ ನಿಮಗೆ ಪಿಕಪ್ಪು ಮತ್ತು ಕಾರು ಎರಡೂ ಫುಲ್ಲು ಓಡಾಟನೇ ಇತ್ತು. ಯಾಕಂದರೆ ಔಷಧಿ ಹೊಡೆಯೋ ಸೀಸನ್ ಇದರಿಂದ ಫುಲ್ ಎಲ್ಲ ಕಡೆ ಓಡಾಡ್ತಾಯಿತ್ತು. ಕಾಣ್ತಿದೆ ನೋಡಿ, ಇದು ಇದು ಸೌದೆ ಹೊಡೆಯೋ ಮಿಷನು. ಇದಕ್ಕಂತೂ ಇವಾಗ ಒಂದು ತಿಂಗಳಿಂದ ಫುಲ್ ರೆಸ್ಟೇ ಸಿಕ್ಕಿದೆ. ಹಾಗೆ ಔಷಧಿ ದೋಟಿ ಇದಕ್ಕೂ ಫುಲ್ ರೆಸ್ಟ್ ಸಿಕ್ಕಿದೆ ಇವಾಗ. ಎಲ್ಲ ಈಗ ವಿಪರೀತ ಮಳೆಯಿಂದ ಆಗಿ ನನ್ನ ಗಾಡಿಗಳೆಲ್ಲ ಫುಲ್ ಎಲ್ಲ ಶೆಡ್ ಸೇರ್ಕೊಬಿಟ್ಟಿದ್ದಾವೆ. ಯಾವುದು ನೀಟಾಗಿ ಮೇಂಟೈನ್ ಮಾಡಿಲ್ಲ ಸದ್ಯಕ್ಕೆ ಇವಾಗ. ನೆಕ್ಸ್ಟ್ ನಾನು ನಿಮಗೆ ಪೂಜೆ ಆಯುಧ ಪೂಜೆ ಬರೋ ಒಂದು ನಿರೀಕ್ಷೆಯಲ್ಲಿದೆ. ಹಾಗಾಗಿ ಆ ವಿಡಿಯೋ ಟೈಮಿಗೆ ನಿಮಗೆ ಕರೆಕ್ಟಾಗಿ ಎಲ್ಲ ನಿಮ್ಗೆ ಅಪ್ಡೇಟ್ ಮಾಡಿ ಹಾಕ್ತೀನಿ. ಇಲ್ಲಿ ಕಾಣ್ತಿದೆಯಲ್ಲ, ಇದೆಲ್ಲ ಈಗ ಒಂದು ಮೂರು ವರ್ಷದ್ದು ಅಡಿಕೆ ಗಿಡಗಳು. ಹಾಗೆ ನಾವಿಲ್ಲಿ ಕಾಳುಮೆಣ್ಸು ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಗೊಬ್ಬರದ ಗಿಡ ಅಂತೀವಿ, ಗ್ಲಿರಿಸೀಡಿಯಾ ಅಂತ ಹೇಳ್ತೀವಲ್ವ, ಅದು ಆ ಗಿಡಗಳನ್ನ ಹಾಕಿದ್ದು. ಹಾಗೆ ಅಡಿಕೆ ಗಿಡ ಜೊತೆಗೆ ನಾವು ಮಿಶ್ರ ಬೆಳೆಗೆ ಕಾಫಿ ಗಿಡನೂ ಹಾಕಿದ್ವಿ. ಇಲ್ಲೆಲ್ಲ ಎಲ್ಲ ಕಾಫಿ ಗಿಡ, ಅಡಿಕೆ ಎಲ್ಲ ಒಂದು ಸ್ವಲ್ಪ ರೋಗದ ಥರ ಆಗಿಬಿಟ್ಟಿದೆ. ಮಲೆನಾಡು ಭಾಗದಲ್ಲಿ ವಿಪರೀತ ಮಳೆ ಆಗೋದ್ರಿಂದ ಚುಕ್ಕೆ ರೋಗ ಮತ್ತೆ ಬರುವ ನಿರೀಕ್ಷೆ ಅಂತಲೇ ಹೇಳ್ಬೋದೇನೋ ಮೋಸ್ಟ್ಲಿ. ಯಾಕಂದರೆ ಒಂದು ಎರಡು ಗಿಡ ತೋರಿಸ್ತೀನಿ ನೋಡಿ, ಇಲ್ಲಿ ಹೆಡ ಎಲ್ಲ ಕಡ್ದು ಹಾಕಿದ್ದೀವಿ ಅದು. ಹಾಗೆ ಕಾಫಿ ಗಿಡ ಎಲ್ಲ ಏನೂ ಇಲ್ಲ, ಒಳ್ಳೆ ಗ್ರೋತಲ್ಲಿ ಒಳ್ಳೆ ಕಾಯಿ ಎಲ್ಲ ಇರ್ತಿತ್ತು. ಕೊಳೆ ಬಂದು ಎಲ್ಲ ಉದುರಿ ಒಂಥರ ಹೇಸ್ ಹೋದಂಗೆ ಆಗಿಬಿಟ್ಟಿದೆ. ಯಾಕೆ ನೀರಿಂದ ಅಭಾವ ಸಿಕ್ಕಾಪಟ್ಟೆ ಇರೋದ್ರಿಂದ ಗಿಡಗಳಲ್ಲಿ ಏನೂ ಸ್ಟ್ರೆಂತ್ ಇರಲ್ಲ ಈ ಮೂಮೆಂಟಲ್ಲಿ. ಇಲ್ಲಿ ಕಾಣ್ತಿದೆಯಲ್ಲ, ಇದೆಲ್ಲ ಚುಕ್ಕೆ ರೋಗ ಬಂದಿರುವಂಥ ಗಿಡ. ಮತ್ತು ಮುಂಚೆ ನಾವು ಲಿಕ್ವಿಡೆಲ್ಲ ಯೂಸ್ ಮಾಡ್ತಾಯಿದ್ದು, ಹಾಗಾಗಿ ಅಷ್ಟು ನಮಗೆ ಕಾಯಿಲೆಗಳು ಇರಲಿಲ್ಲ, ಎಲ್ಲ ಅವಾಯ್ಡ್ ಆಗಿತ್ತು. ಈಗ ನಾಲ್ಕು ತಿಂಗಳಾಯಿತು ಯಾವ ಲಿಕ್ವಿಡು ಯಾವುದು ನಾವು ಹಾಕಿರಲಿಲ್ಲ, ಚೆನ್ನಾಗಿ ಗ್ರೋತ್ ಇತ್ತು ಅಂತೇಳ್ಬಿಟ್ಟು. ಸಡನ್ಲಿ ಮಳೆದು ನಮಗೆ ಕಂಟ್ರೋಲೇ ಆಗ್ತಿಲ್ಲ, ಆ ಥರ ಮಳೆ ಸ್ಟಾರ್ಟ್ ಆಗಿದ್ದರಿಂದ ಏನೂ ಮೆಡಿಷನ್ ಮಾಡಲಿಕ್ಕೂ ಆಗ್ತಿಲ್ಲ ಗಿಡಗಳಿಗೆ. ಹಾಗಾಗಿ ಫುಲ್ಲು ಎಲ್ಲ ಚುಕ್ಕೆ ಎಲ್ಲ ಸ್ಪ್ರೆಡ್ ಆಗಿಬಿಟ್ಟಿದೆ. ನೋಡಿ ಕಾಣ್ತೀಯಲ್ಲ ಈ ಗಿಡ ಯಾವ ರೀತಿ ಬಾಡೋಗಿದೆ ಅಂತ. ಹೆಚ್ಚಿನ ಪಕ್ಷ ಈ ಗಿಡ ಇದು ಬದುಕುಳಿದ್ರೆ ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಹಾಗೆ ಈಗ ಒಂದು ಮೂರು ವರ್ಷದ ಅಡಿಕೆ ಗಿಡ ಅಂದರೆ ಬೆಳೆಸೋಕ್ಕೆ ಎಷ್ಟು ಕಷ್ಟ ಇರುತ್ತೆ ಅಂತ ಒಬ್ಬ ರೈತನಿಗೆ ಗೊತ್ತಿರುತ್ತಲ್ವ. ನೋಡಿ ಕಾಣ್ತಾ ಇದೆ ಇಲ್ಲಿ ಹೇಗೆ ಇಲ್ಲಿ ನೋಡಿ, ಎಲ್ಲ ಆರು ಗಣ್ಣು ಐದು ಗಣ್ಣು ಬಂದಿರುವಂಥದ್ದು. ಈ ವಿಡಿಯೋ ಫುಲ್ ವಾಚ್ ಮಾಡಿ ಲಾಸ್ಟ್ವರೆಗೂ. ನಾನು ನಿಮಗೆ ಯಾವ ರೀತಿ ಒಂದು ಸ್ಟಾರ್ಟಿಂಗಲ್ಲಿ ಒಂದು ಹಿಂಗಾರು ಬಂದಿರುತ್ತೆ ಅಂತ ನಿಮ್ಗೆ ಲಾಸ್ಟ್ ವೀಡಿಯೋದಲ್ಲಿ ಇದೆ, ಇದು ನಾನು ತೋರಿಸ್ತೀನಿ ನಿಮಗೆ. ಹಾಗೆಯೇ ಮೂರು ವರ್ಷಕ್ಕೆ ಹಿಂಗಾರನೂ ಬಂದಿದೆ. ಈ ಸೌತ್ ಕೇಂದ್ರ ಕಡೆ ಎಲ್ಲ ಪಿಂಗಾರ ಅಂತಾರೆ, ನಮ್ಮ ಮಲೆನಾಡು ಭಾಗದಲ್ಲಿ ಹಿಂಗಾರ ಅಂತ ಹೇಳ್ತೀವಿ ನಾವು, ಅಥವಾ ಸಿಂಗಾರ ಅಂತಲೂ ಅಂತಾರೆ. ಮೂರು ವರ್ಷಕ್ಕೆ ಬಂದಿದೆ. ಆದರೆ ಅದು ಕಾಯಿ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಒಂದು ನೋಡಲಿಕ್ಕೆ ಒಂದು ಇದೆ ಅದರಲ್ಲಿ. ಹಾಗೆ ಆಲ್ಮೋಸ್ಟ್ ಎಲ್ಲ ಗಿಡಗಳು ನೋಡಿ ಇಲ್ಲೆಲ್ಲ ಕಾಣ್ತೀಯಲ್ಲ, ಸತ್ತು ಹೋಗಿದೆ. ಹಾಗೆ ಅದ್ರ ಜೊತೆಗೆ ಈ ಕೆಂಪಿರುವೆ ಅಂತೀವಲ್ಲ, ಚಗಳಿ, ಅದರ ಓಡಾಟಗಳನ್ನು ತುಂಬ ಇದೆ ಅಡಿಕೆ ಇರೋ ಕಾಫಿ ಅಡಿಕೆ ಗಿಡದಲ್ಲೆಲ್ಲ. ಈಗ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಲ್ಲೇ ಗೂಡು ಕಟ್ಕೊಂಡು ಅಲ್ಲಲ್ಲೇ ಇರುವಂಥದ್ದಾಗಿದೆ ಭಾರಿ. ಈಗ ನೋಡಿ ಯಾವ ರೀತಿಯ ಆ್ಯಕ್ಟಿವಿಟಿ ಇದೆ ಅಂತ ಕಾಣ್ತಿಲ್ಲ. ಎಲ್ಲ ಕಾಯಿ ಮೇಲೂ ಅಂದರೆ ಕೊಳೆ ಅಂಶ ಮತ್ತು ರೋಗ ಇರುತ್ತಲ್ಲ, ಆ ಉದ್ದೇಶಕ್ಕೆ ಫುಲ್ ಎಲ್ಲ ಗಿಡದಲ್ಲಿ ಮುತ್ಕೊಂಡಿರುತ್ತೆ. ಈಗ ಅಡಿಕೆ ಗಿಡಗಳಲ್ಲೂ ಸಹ ಅದರದ್ದು ಮೇಣ ಎಲ್ಲ ಇಳ್ದಿರುತ್ತೆ. ಅಡಿಕೆ ಗಿಡದಲ್ಲಿ ಗಾಳಿಗೆ ಹೆಡ ಎಲ್ಲ ಕಟ್ಟಾಕ್ಬಿಟ್ಟು ಆ ಮೇಣ ನಿಮಗೆ ನಾನು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ಹಾಗೆ ಆ ಮೇಣ ತಿನ್ನಲಿಕ್ಕೂ ಸಹ ಈ ಚಗಳಿಗಳು ಓಡಾಡ್ತಾ ಇರ್ತವೆ. ಇದು ದೇವಸ್ಥಾನ ನಮ್ಮದು, ಮಾಸ್ತಿ ಅಮ್ಮನವ್ರದ್ದು, ನಮ್ಮ ಮನೆ ಅಂಗಳದಲ್ಲೇ ಇದೆ. ಇದು ವೆನಿಲಾ ಹಾಕಿದ್ವಿ, ಅದು ಫುಲ್ಲು ಮಳೆಗೆ ಕೊಳ್ತೋಗಿ ಬುಡ ಎಲ್ಲ ಹೇಸೋಗ್ಬಿಟ್ಟಿದೆ. ನೋಡಿ ಇವೆಲ್ಲ ಏಳು ಗಣ್ಣು ಅಥವಾ ಎಂಟು ಗಣ್ಣು ಲೆಕ್ಕದಲ್ಲಿದೆ ಒಂದೊಂದು ಮರದಲ್ಲಿ. ಎಲ್ಲ ಹುಸಿ ಹಿಂಗಾರ ನೋಡಿ ಇದರಲ್ಲಿ ಕಾಣ್ತೀಯಲ್ಲ, ಇಲ್ಲಿ ಹಿಂಗಾರ ಇತ್ತು ಇದರಲ್ಲಿ, ಅದು ಹಿಂಗಾರ ಅದಾಗೆ ಕೊಳ್ತೋಗ್ಬಿಟ್ಟು ಅಲ್ಲಿ ಮೇಣ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ಈ ಸರಿ ಮಲೆನಾಡು ಭಾಗದ ರೈತರಿಗೆ ತುಂಬ ನಷ್ಟ ಅಂತಂದರೆ ತುಂಬ ನಷ್ಟ ಆಗಿದೆ. ಕಾಳುಮೆಣಸು ಕೊಳ್ತೋಯ್ತು ಫುಲ್ಲೆಲ್ಲ, ಯಾವ ಕಾಳುಮೆಣಸು ಬಳ್ಳಿಗಳು ಉಳಿದಿಲ್ಲ. ನೋಡಿ ಇಲ್ಲಿ ದೇವಸ್ಥಾನದ್ದು ಕಟ್ಟೆ ಕಟ್ಟಿದ್ವಿ ನಾವು, ಆ ಕಟ್ಟೆ ಸಹ ಫುಲ್ ಎಲ್ಲ ಧರಿಸಿ ಹೋಗ್ಬಿಟ್ಟಿದೆ ಪೂರ ಅದು. ತೆಂಗಿನ ಗಿಡ ತಂದಿಟ್ಟಿದ್ವಿ ನೆಡ್ಲಿಕ್ಕಂತ, ಈ ಮಳೆಯಿಂದ ನೆಟ್ಟರೆ ಅದೆಲ್ಲ ಕೊಳ್ತೋಗತ್ತೆ ಬಿಡ ಅಂತೇಳ್ಬಿಟ್ಟು ಅದನ್ನು ನೆಡಲಿಕ್ಕಾಗಿಲ್ಲ. ಈಗ ನೋಡ್ಬೇಕು, ಸ್ವಲ್ಪ ಈ ವಾರದಲ್ಲಿ ಮಳೆ ಕಮ್ಮಿ ಇದೆ, ಇನ್ನು ನೆಡಲಿಕ್ಕೆಲ್ಲ ಸ್ಟಾರ್ಟ್ ಮಾಡಬೇಕಿನ್ನು. ನೋಡಿ ಇಲ್ಲಿ ನಿಮ್ಗೆ ತೋರಿಸ್ತೀನಿ, ಒಂದು ಹೆಡ ಇದೆಯಲ್ಲ ಇದನ್ನು ತೆಗಿತೀನಿ ನಾನು. ಇದರಲ್ಲಿ ಇದರಲ್ಲಿ ಯಾವ ರೀತಿ ಫಸ್ಟ್ ಹಿಂಗಾರ ಇದೆ ಅಂತೇಳಿ ನೀವು ನೋಡ್ಬೋದು. ನೋಡಿ ಕಾಣುತ್ತೆ, ತೋರಿಸ್ತೀನಿ. ನೋಡಿ ಇದು ಫಸ್ಟ್ ಹಿಂಗಾರ ಈ ಅಡಿಕೆ ಗಿಡದ್ದು. ನೋಡಿ ಕಾಣ್ತಾ ಇಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಮೂರು ವರ್ಷದ ಗಿಡ ಇದು. ಇದರಲ್ಲಿ ಒಂದು ಮೂರು ಗಣ್ಣು ಕೆಳಗಡೆ ಕಾಣ್ತಿದೆ ನೋಡಿ, ಮೇಲ್ಗಡೆ ಲೆಕ್ಕ ಮಾಡಿ ಬೇಕಾದ್ರೆ ಆರು ಗಣ್ಣಿಗೆ ಇದು ಐದು ಅಥವಾ ಆರು ಗಣ್ಣಿಗೆ ಹಿಂಗಾರ ಬಂದಿದೆ. ಇದು ಮೂರು ವರ್ಷದ ಅಡಿಕೆ ಗಿಡ ಇದು. ಇದು ನೋಡಿ ಕಾಣುತ್ತಲ್ಲ, ಇದು ಫುಲ್ಲು ಧರಿಸಿ ಬಿದ್ದಿರುವಂಥದ್ದು ಮಳೆಗೆ. ಈ ಥರ ಬಿಟ್ಟರೆ ಮಲೆನಾಡು ಭಾಗದಲ್ಲಿ ಜನ ಬದುಕುಳಿಯೋದೇ ಕಷ್ಟ, ಹಾಗಾಗಿದೆ ಪರಿಸ್ಥಿತಿಗಳು. ನೋಡಿ ಇದು ಎಲ್ಲ ಗಿಡ ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ, ಏನೂ ಇಲ್ಲ, ಕಾಯಿ ಎಲ್ಲ ಕೊಳ್ತು ಉದುರುಬಿಟ್ಟಿದೆ. ಈ ಗಿಡ ಎಲ್ಲ ಕೆಂಪಾಗಿದೆ ಕೆಲವು ಕಡೆ ಫುಲ್ಲು. ಈಗ ಸ್ಪ್ರೇ ಮಾಡಲೇಬೇಕನ್ಸುತ್ತೆ ಮೋಸ್ಟ್ಲಿ, ಮಾಡಲಿಲ್ಲ ಅಂತಂದರೆ ಏನೂ ಮಾಡಲಿಕ್ಕಾಗಲ್ಲ. ಇದರಲ್ಲಿ ಚುಕ್ಕೆ ರೋಗ ಫುಲ್ ಸ್ಪ್ರೆಡ್ ಆಗುತ್ತೆ. ಈ ಮಲೆನಾಡು ರೈತರುಗಳಲ್ಲಿ ಈಗ ರೋಗ ಬಾಧೆ ಅಂತಂದರೆ ಒಂದು ಸುಳಿ ಕೊಳ್ತು ಹೋಗುವಂಥದ್ದು, ಹಾಗೆಯೇ ಚುಕ್ಕೆ ರೋಗ ಒಂದು. ಈ ಕಾಳುಮೆಣಸು ನೋಡಿ ಎಷ್ಟು ಚೆನ್ನಾಗಿತ್ತಿದು, ಇದು ಒಂದು ವರ್ಷದ ಬಳ್ಳಿ ಅದು. ಇದು ಅಷ್ಟೇ ಫುಲ್ಲೆಲ್ಲ ಕೊಳ್ತು ಎಲೆ ಎಲ್ಲ ಅರ್ಶಿನ ಆಗೋಕ್ಕೆ ಸ್ಟಾರ್ಟ್ ಆಗಿದೆ.
ಫಸ್ಟಿಗೆ ಸ್ಪ್ರೇ ಮಾಡಿದ್ದು, ಈಗ ನೆಕ್ಸ್ಟ್ ಸ್ಪ್ರೇ ಮತ್ತೆ ಏನು ಮಾಡಬೇಕಾಗತ್ತೆ ಅನಿಸುತ್ತೆ ಮೋಸ್ಟ್ಲಿ. ಹಾಗಾಗಿ ರೈತರ ಕಷ್ಟ ತುಂಬಾ ಇರುತ್ತೆ. ನನ್ನ ಚಾನಲ್ ಸಪೋರ್ಟ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ನಿಮ್ಗೆ ಹಾಕ್ತೀನಿ ನಾನು. ಅದರಲ್ಲಿ ಯಾವ ರೀತಿ ಮೂರು ವರ್ಷದ್ರಲ್ಲಿ ದೊಡ್ಡ ಹಿಂಗಾರ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆಯೇ thank you ಸ್ನೇಹಿತರೆ, ಎಲ್ಲರಿಗೂ ಶೇರ್ ಮಾಡಿ, ಮರೆಯೋದನ್ನೇ ಎಲ್ಲರಿಗೂ ಶೇರ್ ಮಾಡ್ತಾ ಹೋಗಿ, ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.